ನಮ್ಮಲ್ಲಿ ಈಗ ಬ್ರಷ್ ಕಟರ್ ಅಂತ ರೇಂಜಸ್ ಅಂತ ಸ್ಟಾರ್ಟ್ ಆದಾಗ ಆರೂವರೆ ಸಾವಿರದಿಂದಲೂ ಬ್ರಷ್ ಕಟರ್ ರೇಂಜಸ್ ಸ್ಟಾರ್ಟ್ ಆಗುತ್ತೆ. ಈಗ ಆರೂವರೆ ಸಾವಿರದ ಮಾಡಲ್ ಇದೆ, ಏಳುವರೆ ಸಾವಿರದ ಮಾಡಲ್ ಇದೆ, ಎಂಟೂವರೆ ಸಾವಿರದ ಮಾಡಲ್ ಇದೆ, ಒಂಬತ್ತುವರೆ ಸಾವಿರದ ಮಾಡಲ್ ಇದೆ, ಹನ್ನೊಂದು ಸಾವಿರದ ಮಾಡಲ್ ಇದೆ, ಹದಿಮೂರು ಸಾವಿರದ ಇದೆ, ಹದಿನಾಲ್ಕು ಸಾವಿರದ ಇದೆ, ಹದಿನೈದು ಸಾವಿರದ ಇದೆ, ಹದಿನಾರು ಸಾವಿರದ ಇದೆ. ಈಗ ಆರೂವರೆ ಸಾವಿರದಿಂದ ಹದಿನಾರು ಸಾವಿರ ತನಕ ಮಾಡಲ್ ಅವೈಲೇಬಿಲಿಟಿ ಸಿಗುತ್ತೆ. ಈಗ ಎಲ್ಲದನ್ನೂ ಮಾಹಿತಿ ಹೇಳಿದ್ರೆ ರೈತರಿಗೆ ಕನ್ಫ್ಯೂಷನ್ ಆಗುತ್ತೆ. ಈಗ ಕೆಲವೊಂದು ಮಾಡೆಲ್ಗಳು ಮಾತ್ರ ತೋರಿಸ್ತಾ ಇದೀವಿ ಇಲ್ಲಿ. ಈಗ ಅಂದ್ರೆ ಸ್ಟಾಕ್ ಅವೈಲೇಬಿಲಿಟಿ ಇದೆ, ಬಟ್ ಆದರೂ ಕೆಲವೊಂದು ಮಾಡೆಲ್ನ ಮಾತ್ರ ತೋರಿಸ್ತಾ ಇದೀವಿ ಇಲ್ಲಿ. ಈಗ ಆರೂವರೆ ಸಾವಿರ, ಏಳುವರೆ ಸಾವಿರ ರೇಂಜಲ್ಲಿ ಇರತಕ್ಕಂಥ ಬ್ರಷ್ ಕಟರ್ ಇದು. ಇದು ಬಂದು ಮೈಲೇಜು ಈಗ ಕೆಲವರು ಕೇಳ್ತಾರೆ, ಆರೂವರೆ ಸಾವಿರ, ಏಳುವರೆ ಸಾವಿರದಲ್ಲಿ ಮೈಲೇಜ್ ಬರುತ್ತಂತ. ಆರೂವರೆ ಸಾವಿರ, ಏಳುವರೆ ಸಾವಿರದಲ್ಲಿ ಒಂದರಿಂದ ಒಂದೂವರೆ ಗಂಟೆ ಬರೋತ್ತಿಗೆ ಹೆಚ್ಚು, ಅದಕ್ಕಿಂತ ಮೈಲೇಜ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳಂಗಿಲ್ಲ. ಮತ್ತೆ ಮೈಲೇಜ್ ಚೆನ್ನಾಗಿ ಬರಬೇಕು ಟೂ ಸ್ಟ್ರೋಕಲ್ಲಿ ಅಂತಂದ್ರೆ ಟೂ ಸ್ಟ್ರೋಕು ಇಂಜಿನ್ನು ವಾಲ್ವೋ ಕಾರ್ಬೇಟರ್ ತಗೊಬೇಕಾಗುತ್ತೆ, ಅಥವಾ ಸ್ಟೇಬಲ್ ಕಾರ್ಬೇಟರ್ ಇರ್ತಕ್ಕಂಥ ಬ್ರಷ್ ಕಟರ್ಗಳನ್ನ ತಗೊಬೇಕಾಗುತ್ತೆ. ಒನ್ ಫೋರ್ ತ್ರೀ ಮಾಡಲ್ ಅಂತ ಕರಿತೀವಿ. ಆ ಮಾಡಲ್ಗಳು ತಗೊಂಡ್ರೆ ಮೈಲೇಜು ಎರಡರಿಂದ ಮೂರು ಅವರು ಕಂಪ್ಲೀಟ್ ಸಿಗುತ್ತೆ. ಮತ್ತೆ ಎಲ್ಲ ಬ್ರಷ್ ಕಟರು ಎರಡರಿಂದ ಮೂರು ಅವರ್ ಬರಲ್ಲ, ಕೆಲವೊಂದು ಮಾಡೆಲ್ಗಳ ಮೇಲೆ ಡಿಪೆಂಡ್ ಆಗುತ್ತೆ.